ಇದೆಯಲ್ಲ, ಅದು ಇನ್ನೂ ದೊಡ್ಡ ಕೆಲಸ. ನೋಡ್ರಿ, ನಾವು ಸಾಹಿತಿಗಳು ಸೇರೋದು ಬಹಳ ಕಷ್ಟದ ಕೆಲಸ. ಹಾಗಾಗಿ ಒಂದು ಮಾತಿದೆ, ಒಂದು ಕಂಠ ಯಾವುದು ಅಂತ ಗೊತ್ತಾಗುತ್ತೆ, ಇನ್ನೊಂದು ಸೊಂಟ, ಇನ್ನೊಂದು ಪಟ್ಟ. ಇವರೆಲ್ಲರೂ ಸೇರಿ ನಮ್ಮನ್ನು ಪೀಠಕ್ಕೆ ಕೂರಿಸಿದ್ದಾರೆ. ಅವರಿಗೆ ಹೃದಯಪೂರ್ವಕವಾಗಿರ್ತಕ್ಕಂತಹ ಧನ್ಯವಾದಗಳ ಮೂಲಕ ಒಂದು ಜೋರ ಚಪ್ಪಾಳೆ ಹೊಡೆಯೋಣ. ಸೊ ಇದು ಈ ಕವನ ಕಾಶ್ಮೀರದಲ್ಲಿ ಆದ ಒಂದು ಘಟನೆಗೆ ಸಂಬಂಧಪಟ್ಟಿರ್ತಕ್ಕಂಥದ್ದು. ಸಾವು ಒಬ್ಬರಿಗಲ್ಲವೇ ಅಲ್ಲ. ರಾತ್ರಿಯೆಲ್ಲ ಒದ್ದಾಡಿದ್ದೇನೆ ಸಾಯುವಷ್ಟರ ಮಟ್ಟಿಗೆ. ಪಕ್ಕದಲ್ಲಿ ಹೆಂಡತಿ ಮಕ್ಕಳಿಗಾಗಿ ಮೆದಕಾಡಿದ್ದೇನೆ. ಈಗ ನನ್ನವರ ಜೊತೆ ಕಣ್ಣಿನಲ್ಲಿ ಕಣ್ಣಿಟ್ಟು ನೋಡಿದ ಹಾಗೆ ಅವರ ನೋಡಲಾದೀತೆ. ನನಗೆ ಸ್ವಪ್ನದ ಗುಂಡು, ಅವರ ನೆತ್ತಿಯೇ ತುಂಡು ತುಂಡು. ಹೆಂಡತಿ ಮಕ್ಕಳೆದೆಯ ಮೇಲೆ, ಹೆಂಡತಿ ಮಕ್ಕಳೆದೆಯ ಮೇಲೆ ಮಾಂಸದ ತುಂಡು. ಸಾವು ಒಬ್ಬರಿಗಲ್ಲವೇ ಅಲ್ಲ, ಸಾವು ಒಬ್ಬರಿಗಲ್ಲವೇ ಅಲ್ಲ. ಗುಂಡಿನ ಸದ್ದಿನ ಜೊತೆ ಜೊತೆಗೆ ದೇವರ ನೀತಿ, ಋಷಿಮುನಿಗಳ ತ್ಯಾಗ, ಬುದ್ಧನ ಮುಗುಳುನಗೆ, ಬಸವಣ್ಣನ ಬೆಳಕು, ಗಾಂಧಿಯ ಅಹಿಂಸೆ, ಯೇಸುವಿನ ಪ್ರೀತಿ, ಪೈಗಂಬರ್ನ ಸಹನೆ. ಧರ್ಮ ಕಲಿಸಿದ ಪಾಠ ಎಲ್ಲಿಗೆ ಹೋದವು? ಧರ್ಮ ಕಲಿಸಿದ ಪಾಠ ಎಲ್ಲಿಗೆ ಹೋದವು? ನನಗೊಂದಿಷ್ಟು ಗೊತ್ತು, ನನಗೊಂದಿಷ್ಟು ಗೊತ್ತು. ಹಸಿದವನ ಕಣ್ಣಲ್ಲಿ ಧರ್ಮ, ಜಾತಿ, ತತ್ವ ಕಾಣುವುದಿಲ್ಲವೆಂದು. ಸಮಾಧಿಯ ಮೇಲೆ ಊಟ ಮಾಡಬಾರದೆಂದು, ಸಮಾಧಿಯ ಮೇಲೆ ಊಟ ಮಾಡಬಾರದೆಂದು. ಮಾನವೀಯತೆಯಲ್ಲಿ ಮಾನವ ಧರ್ಮ ನೋಡಬೇಕೆಂದು. ಬದುಕಿಗಿಂತ ಬಾಂಧವ್ಯ ಮುಖ್ಯವೆಂದು, ಬಂದೂಕಿಗಿಂತ ಬಾಂಧವ್ಯ ಮುಖ್ಯವೆಂದು. ಕೊಲ್ಲುವುದು ಧರ್ಮವಾದರೆ, ಕೊಲ್ಲುವುದು ಧರ್ಮವಾದರೆ ಮತ್ತದೇ ಧರ್ಮ ಸತ್ತವನನ್ನು ಬದುಕಿಸಬೇಕು. ಮತ್ತದೇ ಧರ್ಮ ಸತ್ತವನನ್ನು ಬದುಕಿಸಬೇಕು. ಇಲ್ಲವಾದರೆ ಅದು ಸಾಯಲೇಬೇಕು, ಇಲ್ಲವಾದರೆ ಅದು ಸಾಯಲೇಬೇಕು. ಬೆಳಿಗ್ಗೆ ಅವನು, ಬೆಳಿಗ್ಗೆ ಅವನು, ಮಧ್ಯಾಹ್ನ ನಾನು, ರಾತ್ರಿ ನೀನು. ಎಚ್ಚರಗೊಳ್ಳದಿರೆ ಜಗ, ಎಚ್ಚರಗೊಳ್ಳದಿರೆ ಜಗ, ಮತ್ತದೇ ಸಾ ಸೋ ಸಾ ಸೋ. ಧನ್ಯವಾದಗಳು.